ಸರಿ, ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್ ಅಂತ.
ಊರು?
ಹಾ, ಬೆಂಗಳೂರು.
ಬೆಂಗಳೂರು.
ನೆಲಮಂಗಲ.
ಹೇಗೆ ಅನಿಸ್ತಾ ಉಂಟು ಇವತ್ತು ಮದುವೆ ಎಲ್ಲ ಆಗಿದ್ದೀರಾ?
ತುಂಬಾ ಸಂತೋಷ ಆಯ್ತು.
ತುಂಬಾ ಜನರೆದುರು ಆಗಿದ್ದೀರಾ?
ಎಷ್ಟು ಜನ್ಮದ ಪುಣ್ಯ ಮಾಡಿದೀವಿ ಅನಿಸ್ತು.
ಎಷ್ಟು ಟೈಮ್ ಕಾದ್ರಿ?
10 ವರ್ಷದಿಂದ ಕಾಯ್ತಿದ್ವಿ ಮದ್ವೆಗೆ.
Love marriage?
ಮನೆಯವರೆಲ್ಲ ಒಪ್ಸಿ.
ಹಾ, love marriage, love cum arrange marriage.
Love cum arrange marriage.
ಎಲ್ಲ ಇವತ್ತು ಸಾಮೂಹಿಕ ಮದುವೆಯಲ್ಲಿ ಲವ್ ಮ್ಯಾರೇಜ್ ಏನ ಅಂತ ಎಲ್ಲರೂ ಮಾತಾಡಿ.
ಆಲ್ಮೋಸ್ಟ್ ಎಲ್ಲ ಜನರೇಷನ್ ಹಂಗಿದೆ.
ಹೌದಾ? ಹೇಗೆ ಲವ್ ಆಯ್ತು?
ಮನೆಯವರೆಲ್ಲ ಒಪ್ಪಿ ಮದ್ವೆ.
ಹೇಗೆ ಲವ್ ಆಯ್ತು?
ಅದೇ ಇಬ್ರು ಒಟ್ಟಿಗೆ ಸ್ಕೂಲ್ಗೆ ಹೋಗ್ತಿದ್ದೋ, ಅಲ್ಲೇ ಲವ್ ಆಯ್ತು.
ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಇಂದ.
ಒಟ್ಟಿಗೆ ಧರ್ಮಸ್ಥಳಕ್ಕೆ ಎಷ್ಟು ಸಮಯ ಬಂದಿದ್ದೀರಾ?
ಒಂದ್ ಎರಡ್ ಸತಿ ಬಂದಿದ್ವಿ.
ಮೂರು ಸಮಯ ಆಯ್ತು, ಮೂರು ಸಮಯ.
ಇದು ಸೇರಿ ಮೂರನೇದು.
ಮದುವೆ ಮುಂಚೆ.
ಫ್ಯಾಮಿಲಿ ಸಮೇತ ಬಂದಿದ್ವಿ ಎರಡ್ ಸತಿ.
ಅವರು ಜಾಸ್ತಿ ಮಾತಾಡ್ತಿದ್ದಾರ,
ಹೌದು.
ನೀವು ಸ್ವಲ್ಪ ಕಮ್ಮಿ ಮಾತಾಡ್ತಿದ್ದೀರಾ ಯಾಕೆ?
ಹ್ಮ್, ಹಂಗೆ.
ಇನ್ಮೇಲೆ
ಅವರು ಜಾಸ್ತಿ ಆಗಿ ನೀವು ಕಮ್ಮಿ ಆದ್ರೆ ಈಕ್ವಲ್ ಆಗುತ್ತಲ್ಲ.
ಹೌದೌದು, ಈಕ್ವಲ್ ಆಗುತ್ತೆ.
ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಏನ್ ಅನಿಸ್ತಾ?
ತುಂಬಾ ಸಂತೋಷ ಆಯ್ತು. ಹೆಗ್ಡೆಯವರ ಆಶೀರ್ವಾದ ಸಿಕ್ತು, ಎಲ್ಲ ದೊಡ್ಡಣ್ಣವ್ರು ಬಂದಿದ್ರು, ಎಲ್ಲರ ಜನರಿಂದ ಎಲ್ಲರ ಜನರು ಆಶೀರ್ವಾದ ಸಿಕ್ತು, ತುಂಬಾ ಸಂತೋಷ ಆಯ್ತು.
ಇಲ್ಲೇ ಮದುವೆ ಆಗ್ಬೇಕು ಅಂತ ನಿಮ್ದೇನಾದ್ರು ಮೊದ್ಲಿಂದ ಕಾನ್ಸೆಪ್ಟ್ ಇತ್ತಾ?
ಹಾ, ಇತ್ತು ಇತ್ತು.
ಓಕೆ, ಯಾವಾಗ?
ಸಾಮೂಹಿಕ ನೋಡ್ತಿದ್ವಲ್ಲ, ಅದನ್ನ ಇದು ಅದೇ ತರ ನಾವು ಆಗ್ಬೇಕು ಅಂತ ಆಸೆ ಇತ್ತು.
ಹಾ,
ಅದ್ ನೆರವೇರ್ತು ದೇವ್ರ ದಯೆಯಿಂದ, ತುಂಬಾ ಖುಷಿ ಆಗ್ತಾ ಇದೆ.
ಈಗಿಂತ ಮುಂಚೆ ನಿಮ್ಮ ಮನೆಯವರು ಯಾರಾದ್ರು ಆಗಿದ್ರ ಈ ತರ?
ಇಲ್ಲ ಇಲ್ಲ, ಯಾರು ಆಗಿಲ್ಲ, ನಾವೇ ಮೊದಲನೇ ಬಾರಿ ಈ ತರ ಆಗಿರೋದು.
ನಿಮ್ದು ಫಸ್ಟ್. ಇನ್ನೊಂದು ಸಾಮೂಹಿಕ ಮದುವೆಯಲ್ಲಿ ಆಗುವ ಯಾರಾದ್ರೂ ಜೋಡಿಗಳಿಗೆ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆಯ ಅವಕಾಶ ಇದೊಂದು.
ಹಾ
ಎಲ್ಲ ಬಡವರಿಗೂ ಎಲ್ಲರಿಗೂ ಶ್ರೀಮಂತರಿಗೂ ಎಲ್ಲರಿಗೂ ಆದ್ರೂ ಸಿಂಪಲ್ ಆಗಿ ಎಲ್ಲರ ಆಶೀರ್ವಾದ ಸಿಗುತ್ತೆ ಇದು. ಎಲ್ಲರಿಗೂ ಒಂದು ಆಗೋಕ್ಕೆ ಇದ್ ಮಾಡ್ತೀನಿ ಅಷ್ಟೇ, ಪ್ರೇರೇಪಿಸ್ತೀನಿ.
ಮೇಡಮ್, ಹೆಸರು?
ವಿದ್ಯಾ ಸರ್.
ಎಷ್ಟು ವರ್ಷದಿಂದ ಲವ್?
10 ವರ್ಷದಿಂದ.
ಇಷ್ಟು ವರ್ಷ ಕಾದಿದ್ದೀರಾ?
ಹೌದು,
ಹೇಗೆ ಅನಿಸ್ತಾ ಉಂಟು?
ತುಂಬಾ ಖುಷಿ ಆಯ್ತು ಸರ್. ಎಷ್ಟು ಜನ್ಮದ ಪುಣ್ಯ ಮಾಡಿದೀವಿ ಅನಿಸ್ತು.
ಯಾಕೆ ಇವರನ್ನು ಲವ್ ಮಾಡಿದ್ದೀರಾ?
ಗೊತ್ತಿಲ್ಲ, ಅವ್ರ ಮನೆಯವ್ರಿಗೋಸ್ಕರ. ಆಕ್ಚುಲಿ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ, 12 ಜನ ಇರೋದು. ಅವ್ರ ಅದನ್ನ ಹೇಳೇ ಒಪ್ಸಿದ್ದು.
ನೀವು ಅವರು ಫ್ಯಾಮಿಲಿ ರಿಲೇಟಿವಾ?
ಇಲ್ಲ ಇಲ್ಲ, ನಮ್ದು ಇಂಟರ್ ಕ್ಯಾಸ್ಟ್.
ನಿಮ್ಮ ಊರು?
ಬೆಂಗಳೂರೇ, ನೆಲಮಂಗ್ಲ.
ಇಬ್ರು ಅದೇ. ಏನ್ ಜಾಬ್ ಮಾಡ್ತಿದ್ದೀರಾ
ನಾನ್ ಡಿಮಾರ್ಟ್ ಅಲ್ಲಿ ವರ್ಕ್ ಮಾಡ್ತಿದ್ದೆ, ಇವಾಗ ಬಿಟ್ಟಿದ್ದೀನಿ ಮದ್ವೆಗೋಸ್ಕರ.
ಇವರು?
ಇವರು ಮಾದನಾಯಕನಹಳ್ಳಿಲಿ ವುಡನ್ ಕಂಪ್ನಿಲಿ, ಪ್ರೈವೇಟ್ ಕಂಪ್ನಿಲಿ ವರ್ಕ್ ಮಾಡ್ತಾರೆ.
ಎಲ್ಲಿ ಫಸ್ಟ್ ಟೈಮ್ ನೋಡಿದ್ರಿ ಇವರನ್ನ?
ಸ್ಕೂಲಲ್ಲಿ, ಮಾರುತಿ ಹೈಸ್ಕೂಲ್.
ಅಲ್ಲಿ ಸ್ಕೂಲಲ್ಲಿ. ಹೇಗೆ ಅನಿಸ್ತಾ ಉಂಟು ಇವತ್ತು?
ತುಂಬಾ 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 ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ.
ಅವ್ರಿಗೆ ಮಾತೇ ಇದಾಗ್ತಾ ಇಲ್ಲ, ಖುಷಿಗೆ ಮಾತು ಏನೇನೋ ಮಾತಾಡ್ತಾವ್ರೆ ಅಷ್ಟೇ.
Thank you.
Thank you sir, thank you so much.
ಹೆಸರು?
Siddagangamma
ಮಗಳ ಹತ್ರ ಮಾತಾಡಿಸಿದಾಗ ತುಂಬಾ ಖುಷಿಯಲ್ಲಿದ್ದಾರೆ, ಹೇಗನಿಸ್ತು ನಿಮ್ಗೆ?
G ವಿದ್ಯೆ. ತುಂಬಾ ಖುಷಿ ಆಯ್ತು ಸರ್. ಏಳೇಳು ಜನ್ಮದ ಪುಣ್ಯದ ಫಲ.
ಹೌದಾ? ಎಷ್ಟು ಸಮಯದಿಂದ ಕಾಯ್ತಿದ್ದೀರಿ ಇಲ್ಲಿ ಮದುವೆ ಆಗ್ಬೇಕಿತ್ತು, ಮದುವೆ ಇತ್ತು,
ಅವರು ಏಯ್ತಿಂದ ಲವ್ ಮಾಡ್ತಾ ಇದ್ರು. ಆವಾಗ ಸ್ವಲ್ಪ ನಾನು ಜೋರ್ ಮಾಡಿ ಇದ್ ಮಾಡಿದ್ದೆ.
ಜೋರ್ ಮಾಡಿದ್ದೀರಿ?
ಫಸ್ಟ್ PUC ಸೇರ್ಬೇಕಾದ್ರೆ ಕೇಳಿದ್ಲು, ಓಕೆ ಅಂದೆ.
ಹುಡುಗನ ಮನೆಯವರು ತುಂಬಾ ಒಳ್ಳೆಯವರು.
ಓಕೆ.
ಹುಡುಗ ಅಂತೂ ಕೇಳಂಗೆ ಇಲ್ಲ. ಆದ್ರಿಂದ ಹುಡುಗನ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆಯ್ತು. ಅವಾಗಿಂದ ಇದ್ ಮಾಡಿ ಎರಡು ಫ್ಯಾಮಿಲಿ ಒಪ್ಪಕ, ನಿಮ್ ಮನೇಲಿ ಒಪ್ಪಿದ್ರೆ ಮಾತ್ರ ಅಪ್ಪ, ಇಲ್ಲ ಅಂದ್ರೆ ಇಲ್ಲ, ಹಂಗೆಲ್ಲ ನಾವ್ ಮಾಡ್ಕೊಡಕ್ ರೆಡಿ ಇಲ್ಲ ಅಂತ ಹೇಳಿ. ಆದ್ರೆ ನಾನ್ ಸಿಂಗಲ್ ಪೇರೆಂಟು.
ಯಾಕೋ ಕಣ್ಣು ಸ್ವಲ್ಪ ಕೆಂಪಾಗಿದೆ, ಏನು ವಿಷಯ?
ನಿದ್ದೆ ಇಲ್ಲ, ಎಂಗೇಜ್ಮೆಂಟು ಮದ್ವೆ ಎಲ್ಲ ಒಂದೇ ಟೈಮಲ್ಲಿ ಬಿತ್ತು.
ಅದೇ ಹಿಂಗೆ. ಅದಕ್ಕೆ ಅವಾಗ ನಾನು ನಿಮ್ ತಂದೆ ತಾಯಿ ಒಪ್ಪಿದ್ರೆ ಅವ್ರ ಮಡ್ಲಿಗೆ ಹಾಕ್ತೀನಿ ನನ್ ಮಗಳನ್ನ ಅಂತ ಹೇಳಿ. ಅವರು ಲಿಂಗಾಯತ್ರು, ನಾವು ಗೌಡಾಸು, ಹಂಗಾಗಿ ಇಂಟರ್ ಕ್ಯಾಸ್ಟ್ ಅಲ್ವರ.
ದೊಡ್ಡ ಮನ್ಸು ಮಾಡಿ
ಅದಕ್ಕೆ ನಾನು ಅವ್ರನ್ನ ಒಪ್ಸಿ ನೀನ್ ಮಾಡ್ಕೊಳಪ್ಪ, ನನ್ಗೇನು ಅಭ್ಯಂತರ ಇಲ್ಲ ಅಂತ ಹೇಳಿ.
ಮಕ್ಕಳ ಖುಷಿಯೇ ನಮ್ದು ಖುಷಿ ಅಂತ ಅಲ್ಲ?
ಹೌದು ಸರ್.
ಏನು ಇನ್ನೇನು ನೆಕ್ಸ್ಟ್ ಪ್ರೋಗ್ರಾಮ್ ಏನಿದೆ ಊರಲ್ಲಿ ಹೋಗಿ?
ನೆಕ್ಸ್ಟ್ ಅವರು ಗಂಡಿನ ಮನೆಯವರು ರಿಸೆಪ್ಷನ್ ಮಾಡ್ತಾರೆ ಸರ್.
ಓಕೆ, ಎಲ್ಲಿ?
ಅಲ್ಲೇ ಬಿಂದ್ಮಂಗ್ಲ.
ನಿನ್
ನಿಮ್ಮ ಮನೆಯಲ್ಲಿ?
ನಮ್ಮನೇಲಿ ಎಂಗೇಜ್ಮೆಂಟ್ ನಾವು ಗ್ರ್ಯಾಂಡ ಮಾಡ್ಕೊಟ್ವಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋದು ಎಲ್ಲ.
ಎಂಗೇಜ್ಮೆಂಟ್ ಮಾಡಿದ್ವಿ ನಾವು, ಎಲ್ಲರನ್ನು ಕರೆದು ಎಂಗೇಜ್ಮೆಂಟ್ ಮಾಡಿದ್ವಿ.
ಮಗಳನ್ನು ಕಳಿಸಿ ಕೊಡ್ತಿದ್ದೀರಾ?
ಹ್ಮ್.
ಎಷ್ಟು ಜನ ಮಕ್ಕಳು ನಿಮಗೆ?
ಒಬ್ಳೆ ಮಗಳು, ಮಗ.
ಖುಷಿ ಆಗ್ತಾ ಉಂಟು.
ಖುಷಿ ಆಯ್ತು ಅಂದ್ರೆ ಹೇಳ್ಕೊಳಕ್ಕೆ ಆಗದ್ರ. ಎಷ್ಟು ನಾನ್ ಪುಣ್ಯ ಮಾಡಿದ್ದೆ ಅಂದ್ರೆ ನನಗೆ ಕನ್ಸು ನನ್ಸು ಅಂತ ಗೊತ್ತಾಗ್ತಾನೆ ಇಲ್ಲ ಸರ್. Thank you.
Navratri ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ತರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗ್ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ ನಲ್ಲಿ. ನೀವ್ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ಒಂದು next ಬನ್ನಿ ಆಯಿತಾ, ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ.
Okay, yes sir, thank you. Okay sir, ಖಂಡಿತ ಖಂಡಿತ ಸರ್, thank you.
Thank you.